ಹಾಯ್ ಫ್ರೆಂಡ್ಸ್, ಮಸ್ತ್ ಮಗ.ಕಾಮ್ನ ಪೊಲಿಟಿಕಲ್ ವೇದಿಕೆ ಮಸ್ತ್ ಪಾಲಿಟಿಕ್ಸ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಎಐಸಿಸಿ ಅಧ್ಯಕ್ಷರಿಗೆ ಏನೇನು ಪವರ್ಸ್ ಇರುತ್ತೆ, ಕರ್ನಾಟಕದ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋದನ್ನ ಖರ್ಗೆ ಡಿಸೈಡ್ ಮಾಡ್ತಾರ, ಕಾಂಗ್ರೆಸ್ ಪಕ್ಷದ ಸ್ಟ್ರಕ್ಚರ್ ಅಥವಾ ಆಂತರಿಕ ರಚನೆ ಹೇಗಿದೆ, ಎಲ್ಲ ಅಂಶಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಮಸ್ತ್ ಮಗ.ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ ಅಂತ ನಿಮ್ಮಲ್ಲೊಂದು ರಿಕ್ವೆಸ್ಟ್. ಎಐಸಿಸಿ ಅಂದರೆ ಏನು ಸ್ನೇಹಿತರೆ? ಎಐಸಿಸಿ ಅಂದರೆ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಥವಾ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ. ಇದು ಕಾಂಗ್ರೆಸ್ ಪಕ್ಷದ ಉನ್ನತ ಸಮಿತಿ. ಕಾಂಗ್ರೆಸ್ನಲ್ಲಿ ನೀತಿ ನಿಯಮಗಳನ್ನು ರೂಪಿಸುವುದು, ಚರ್ಚಿಸುವುದು, ಜೊತೆಗೆ ಕಾಂಗ್ರೆಸ್ನ ಉಳಿದೆಲ್ಲ ಸಮಿತಿಗಳನ್ನು ಸಂಯೋಜಿಸುವುದು ಇದರ ಕೆಲಸ. ಜೊತೆಗೆ ಪಕ್ಷದಲ್ಲಿ ಉಂಟಾಗುವ ಸಮಸ್ಯೆಗಳನ್ನು ಪರಿಹರಿಸುವ ಕೆಲಸವನ್ನು ಕೂಡ ಎಐಸಿಸಿ ಮಾಡುತ್ತೆ. ಪಕ್ಷದ ಸರ್ವಾಧ್ಯಕ್ಷ ಇದರ ಮುಖ್ಯಸ್ಥ ಆಗಿರ್ತಾರೆ. ಕಾಂಗ್ರೆಸ್ ಪಕ್ಷದ ಸಂವಿಧಾನದ ಪ್ರಕಾರ ವರ್ಷಕ್ಕೆ ಒಂದು ಬಾರಿ ಆದರೂ ಕೂಡ ಎಐಸಿಸಿ ಮೀಟಿಂಗ್ ನಡಿಬೇಕು. ಇದಕ್ಕೆ ಕಾಂಗ್ರೆಸ್ ಮಹಾಧಿವೇಶನ ಅಂತ ಕರೆಯಲಾಗುತ್ತೆ. ಇಲ್ಲಾಂದ್ರೆ ಎಐಸಿಸಿಯ ಮತದಾನದ ಹಕ್ಕು ಹೊಂದಿರೋ ಕನಿಷ್ಠ 20% ಸದಸ್ಯರು ಸಭೆ ಸೇರಬೇಕು ಅಂತ ಮನವಿ ಮಾಡಿದ್ರು ಕೂಡ ಆಗಲೂ ಎಐಸಿಸಿ ಸಭೆ ಸೇರಲೇಬೇಕಾಗತ್ತೆ. ಇನ್ನು ಈ ರೀತಿ ಮನವಿ ಮಾಡಿದವರು ತಾವು ಯಾವ ಉದ್ದೇಶಕ್ಕಾಗಿ ಸಭೆ ಸೇರಬೇಕು ಅಂತ ಹೇಳ್ತಿದ್ದಾರೆ, ಅದಕ್ಕೆ ಕಾರಣ ಏನು, ಅದನ್ನು ಕೂಡ ಕ್ಲಿಯರ್ ಆಗಿ ಹೇಳಬೇಕು. ಆ ರೀತಿ ಮನವಿ ಬಂದ 2 ತಿಂಗಳಲ್ಲಿ ಎಐಸಿಸಿ ಸಭೆ ಕರೆಯುತ್ತೆ. ಇನ್ನು ವರ್ಷಕ್ಕೆ ಒಮ್ಮೆ ಮಾತ್ರ ಈ ರೀತಿ ಸಭೆ ಕರೆಯಬಹುದಾಗಿದೆ. ಈ ರೀತಿ 20% ಸದಸ್ಯರು ನೋಡಿ ಈ ಕಾರಣಕ್ಕೆ ಮಾಡಬೇಕು ಅಂತ ವರ್ಷಕ್ಕೆ ಒಂದ್ಸಲಿ ಈ ರೀತಿ ಎಕ್ಸ್ಟ್ರಾ ಮಾಡಿಸಬಹುದಾಗಿದೆ. ಈ ಸಭೆಗೂ ಮುನ್ನ ಸಿಡಬ್ಲ್ಯೂಸಿಗೆ, ಅಂದರೆ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಗೆ ನೋಟಿಸ್ ಕಳಿಸಿರ್ಬೇಕಾಗತ್ತೆ. 100 ಅಥವಾ ಒಟ್ಟು ಸದಸ್ಯರ ಐದನೇ ಒಂದು ಭಾಗ ಎಐಸಿಸಿ ಮೀಟಿಂಗ್ನ ಕೋರಮ್ ಆಗಿರುತ್ತೆ. ಕೋರಮ್ ಅಂದರೆ ಒಂದು ಸಭೆಯಲ್ಲಿ ನಿರ್ಣಯ ಅಂಗೀಕಾರ ಆಗಬೇಕಾದ್ರೆ ಅಥವಾ ಅದು ಜಾರಿ ಆಗಬೇಕಾದ್ರೆ ಇರಬೇಕಾದ ಮಿನಿಮಮ್ ಸದಸ್ಯರ ಸಂಖ್ಯೆ. ಅದಕ್ಕಿಂತಲೂ ಕಮ್ಮಿ ಸದಸ್ಯರಿದ್ರೆ ಕೋರಮ್ ಇಲ್ಲ ಅಂತ ಅದು ಅನೂರ್ಜಿತ ಆಗುತ್ತೆ. ಯಾರ್ಯಾರು ಎಐಸಿಸಿ ಸದಸ್ಯರಾಗಬಹುದು? ಎಐಸಿಸಿಯಲ್ಲಿ ಅಧ್ಯಕ್ಷರು, ಒಂದು ವರ್ಷದ ಅವಧಿ ಪೂರ್ಣಗೊಳಿಸಿ ಪಕ್ಷದ ವ್ಯವಹಾರಗಳಲ್ಲಿ ಸಕ್ರಿಯ ಇರೋ ಮಾಜಿ ಅಧ್ಯಕ್ಷರು, ಪಿಸಿಸಿ ಅಥವಾ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಸಂಸತ್ತಲ್ಲಿ ಪಕ್ಷದ ನಾಯಕರು, ರಾಜ್ಯ, ಕೇಂದ್ರಾಡಳಿತ ಪ್ರದೇಶ ಮತ್ತು ಮಹಾನಗರ ಪಾಲಿಕೆಗಳ ಫ್ಲೋರ್ ಲೀಡರ್ಗಳು ಅಥವಾ ಶಾಸಕಾಂಗ ನಾಯಕರು, ಅಸೆಂಬ್ಲಿ ನಾಯಕರು ಇರ್ತಾರೆ. ಜೊತೆಗೆ 15 ಜನ ಸಂಸದರು ಮತ್ತು ಸರಿಯಾದ ಪ್ರಾತಿನಿಧ್ಯ ಸಿಕ್ಕಿಲ್ಲ ಅಂತ ಸಿಡಬ್ಲ್ಯೂಸಿ ಸೂಚಿಸುವ ವಿಶೇಷ ಕೆಟಗರಿಯವರು ಕೂಡ ಇರ್ತಾರೆ. ಇನ್ನು ರಾಜ್ಯಗಳ ಗಾತ್ರಕ್ಕೆ ಅನುಸಾರವಾಗಿ ಆಯ್ಕೆಯಾದ ಪಿಸಿಸಿ ಸದಸ್ಯರಲ್ಲಿ ಎಂಟನೇ ಒಂದು ಭಾಗದಷ್ಟು ಸದಸ್ಯರು ಕೂಡ ಎಐಸಿಸಿಯಲ್ಲಿರ್ತಾರೆ. ಇನ್ನು ಅತ್ತ ಚಂಡೀಗಢ, ಅಂಡಮಾನ್ ನಿಕೋಬಾರ್, ದಾದ್ರಾ ನಗರ್ ಹವೇಲಿ, ದಮನ್ ದಿಯು ಮತ್ತು ಲಕ್ಷದ್ವೀಪದಿಂದ ಅಲ್ಲಿಂದಲೂ ಕೂಡ ತಲಾ ನಾಲ್ಕು ಸದಸ್ಯರು ಎಐಸಿಸಿಯ ಭಾಗ ಆಗಿರ್ತಾರೆ. ಸದ್ಯ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಎಐಸಿಸಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಪ್ರಿಯಾಂಕಾ ಗಾಂಧಿ ವಾದ್ರಾ, ತಾರಿಕ್ ಅನ್ವರ್, ಊಮನ್ ಚಾಂಡಿ, ಜೈರಾಮ್ ರಮೇಶ್, ಅವಿನಾಶ್ ಪಾಂಡೆ, ಮಾಜಿ ಸಂಸದರಾದ ಮುಕುಲ್ ವಾಸ್ನಿಕ್, ಕೆಸಿ ವೇಣುಗೋಪಾಲ್, ಜಿತೇಂದ್ರ ಸಿಂಗ್, ಅಜಯ್ ಮಾಕೆನ್ ಮತ್ತು ರಣದೀಪ್ ಸಿಂಗ್ ಸುರ್ಜೇವಾಲಾ ಜನರಲ್ ಸೆಕ್ರೆಟರಿಗಳಾಗಿದ್ದಾರೆ. ಎಐಸಿಸಿ ಅಧ್ಯಕ್ಷರಿಗೆ ಏನೇನು ಅಧಿಕಾರ ಇರುತ್ತೆ? ಎಐಸಿಸಿ ಅಧ್ಯಕ್ಷರು ಪೇಪರ್ ಮೇಲೆ ಕಾಂಗ್ರೆಸ್ನ ಸರ್ವೋಚ್ಚ ನಾಯಕ ಆಗಿರ್ತಾರೆ. ಇವರಿಗೆ ಕಾಂಗ್ರೆಸ್ನ ಮಹಾ ಅಧಿವೇಶನ ಕರೆಯುವ ಅಧಿಕಾರ ಇರುತ್ತೆ. ಜೊತೆಗೆ ಸಿಡಬ್ಲ್ಯೂಸಿ ಸಭೆಯಲ್ಲಿ ಆದ ನಿರ್ಣಯಗಳನ್ನ ಜಾರಿಗೊಳಿಸೋ ಅಧಿಕಾರ ಕೂಡ ಇರುತ್ತೆ. ಇದರ ಜೊತೆಗೆ ಅಭ್ಯರ್ಥಿಗಳನ್ನು ಫೈನಲ್ ಮಾಡೋದು, ಅವರ ಬಿ ಫಾರ್ಮ್ಗೆ ಸೈನ್ ಮಾಡೋದು, ಪಿಸಿಸಿ ಪದಾಧಿಕಾರಿಗಳ ನೇಮಕಕ್ಕೆ ಅಂತಿಮ ಮುದ್ರೆ ಹಾಕೋದು, ಸಿಡಬ್ಲ್ಯೂಸಿ ಅಥವಾ ಕಾಂಗ್ರೆಸ್ ಕಾರ್ಯಕಾರಿಣಿ ಸಮಿತಿ ಸಭೆ ಕರೆಯೋದು, ಪಿಸಿಸಿ ಅಧ್ಯಕ್ಷರ ಚುನಾವಣೆ ಕರೆಯೋ ಅಧಿಕಾರ ಕೂಡ ಇರುತ್ತೆ. ಇದರ ಜೊತೆಗೆ ಮುಖ್ಯಮಂತ್ರಿ ನಿರ್ಧಾರ ಮತ್ತಿತರ ಮಹತ್ವದ ವಿಚಾರಗಳಲ್ಲೂ ಕಾಂಗ್ರೆಸ್ ಅಧ್ಯಕ್ಷರ ಮಾತು ನಿರ್ಣಾಯಕ ಆಗಿರುತ್ತೆ. ಈಗ ಉದಾಹರಣೆಗೆ ಕಾಂಗ್ರೆಸ್ನಲ್ಲಿ ಗಾಂಧಿ ಫ್ಯಾಮಿಲಿ ಇರಲಿಲ್ಲ ಅಂತ ಹೇಳಿದ್ರೆ, ಖರ್ಗೆ ಮಾತ್ರ ಸರ್ವೋಚ್ಚ ನಾಯಕ ಅಂತ ಆಗ್ಬಿಟ್ಟಿದ್ರೆ, ಮುಂದೆ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು, ಒಂದು ವೇಳೆ ಅಧಿಕಾರಕ್ಕೆ ಬಂದರೆ ಆಗ ಸಿಎಂ ಯಾರಾಗಬೇಕು, ಸಿದ್ದರಾಮಯ್ಯ ಆಗಬೇಕಾ, ಡಿಕೆಶಿ ಆಗಬೇಕು ಅನ್ನೋ ಗೊಂದಲ ಬಂದರೆ ಅದನ್ನು ನಿರ್ಣಯ ಮಾಡೋ ಅಧಿಕಾರ ಕೂಡ ಖರ್ಗೆಗೆ ಇರ್ತಾ ಇತ್ತು. ಆದರೆ ಖರ್ಗೆ ಒಬ್ಬರೇ ಈಗ ಏಕಮಾದ್ವಿತೀಯ ಲೀಡರ್ ಅಲ್ಲ ಕಾಂಗ್ರೆಸ್ ಪಾರ್ಟಿಯಲ್ಲಿ. ಅಧ್ಯಕ್ಷರು ಅವ್ರು ಕೂರಿಸಿದ್ದಾರೆ ಹೌದು, ಆದರೆ ಚಿದಂಬರಂ, ಕಾಂಗ್ರೆಸ್ನ ಚಿದಂಬರಮ್ಮೇ ಹೇಳಿದ್ರಲ್ಲ, ಅಧ್ಯಕ್ಷರು ಬೇರೆ, ಪಕ್ಷದ ನಾಯಕರು ಬೇರೆ. ಈ ಹಿಂದೆ ನೆಹರು, ಇಂದಿರಾ ಗಾಂಧಿ ಅಂತವರೆಲ್ಲ ಪ್ರಧಾನಿ ಆಗಿದ್ದಾಗಲೂ ಕೂಡ ಪಕ್ಷದ ಅಧ್ಯಕ್ಷರು ಬೇರೆ ಇದ್ರು. ಆದರೆ ವೋಟ್ ನಾವು ಇವರ ಹೆಸರಲ್ಲೇ ಕೇಳ್ತಿರ್ಲಿಲ್ವಾ, ಹಾಗೆ ಇದನ್ನು ಅಂತೇಳಿ ಆಲ್ರೆಡಿ ಅವರು ಖರ್ಗೆ ಅವರ ಆಸೆಗೆ ತಣ್ಣೀರನ್ನು ಹಾಕೋ ಕೆಲಸವನ್ನು ಚಿದಂಬರಂ ಮಾಡಿ ಆಗಿದೆ. ಸೊ ಕಾಂಗ್ರೆಸ್ನವರು ಇದನ್ನು ಹೇಳ್ತಾ ಇದ್ದಾರೆ, ಖರ್ಗೆ ಇರ್ತಾರೆ, ಪಕ್ಷ ನಡ್ಸೋಕೆ ಇರ್ತಾರೆ ಅಷ್ಟೇ, ಆದರೆ ಡಿಸಿಷನ್ನು, ಪಕ್ಷದ ಮುಖ, ಲೀಡರ್ಶಿಪ್ ಎಲ್ಲ ನೇತಾ ಡಿಫ್ರೆಂಟ್, ಪ್ರೆಸಿಡೆಂಟ್ ಡಿಫ್ರೆಂಟ್ ಅಷ್ಟೇ, ಆ ರೀತಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀವಿ ಅಂತ ಕಾಂಗ್ರೆಸ್ ಪಾರ್ಟಿಯವರೇ ಹೇಳ್ತಿದ್ದಾರಲ್ಲ. ಹೀಗಾಗಿ ಖರ್ಗೆ ಅವರಿಗೆ ಅವ್ರಿಗೆ ಮನಸ್ಸಿಗೆ ಬಂದ ಹಾಗೆ ಈ ಅಧಿಕಾರಗಳನ್ನು ಚಲಾಯಿಸೋಕೆ ಸಾಧ್ಯ ಆಗಲ್ಲ. ಸಿಡಬ್ಲ್ಯೂಸಿ ಅಂದರೆ ಏನು ಸ್ನೇಹಿತರೆ? CWC Congress working committee ಅಥವಾ ಕಾಂಗ್ರೆಸ್ ಕಾರ್ಯಕಾರಿಣಿ ಸಮಿತಿ ಅನ್ನೋದು ಕಾಂಗ್ರೆಸ್ ಪಾರ್ಟಿಯ ಅತ್ಯುನ್ನತ ನೀತಿ ನಿರ್ಧಾರಗಳ ಒಂದು ಸಮಿತಿ. ಆನ್ ಪೇಪರ್ ಕಾಂಗ್ರೆಸ್ಗೆ ಸಂಬಂಧಪಟ್ಟ ಮೇಜರ್ ಡಿಸಿಷನ್ ತಗೊಳ್ಳೋದೆಲ್ಲ ಇದೇ ಸಮಿತಿ. ಎಐಸಿಸಿ ಅಥವಾ ಪಕ್ಷದ ಎಲ್ಲ ಕಾರ್ಯಕ್ರಮಗಳನ್ನು, ನೀತಿಗಳನ್ನು ಜಾರಿ ಮಾಡೋದು ಇದೆ. ಈ ಸಮಿತಿಯಲ್ಲಿ ಕಾಂಗ್ರೆಸ್ ಅಧ್ಯಕ್ಷರು, ಸಂಸತ್ ನಾಯಕ ಜೊತೆಗೆ ಇನ್ನು 23 ಸದಸ್ಯರಿರ್ತಾರೆ. ಅದರಲ್ಲಿ 12 ಜನರನ್ನ ಎಐಸಿಸಿ ಎಲೆಕ್ಟ್ ಮಾಡಿ ಕಳಿಸಿದ್ರೆ ಉಳಿದವರನ್ನ ಪಕ್ಷದ ಅಧ್ಯಕ್ಷರು ಅಪಾಯಿಂಟ್ ಮಾಡ್ತಾರೆ. ಕಾಂಗ್ರೆಸ್ ಸಮಿತಿ ಪ್ರಕಾರ ಎಐಸಿಸಿಯ ಸದಸ್ಯರನ್ನೇ ಇಲ್ಲಿಗೆ ನೇಮಕ ಮಾಡಬೇಕು. ಇಲ್ಲ ಅಂದ್ರೆ ಸಿಡಬ್ಲ್ಯೂಸಿಗೆ ನೇಮಕ ಆದ 6 ತಿಂಗಳ ಒಳಗೆ ಎಐಸಿಸಿಗೆ ಎಲೆಕ್ಟ್ ಆಗಬೇಕು. ಈ ಸಮಿತಿ ಸಂಪೂರ್ಣ ಪಕ್ಷ ಹೇಗೆ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಇದು ಕಾರಣ ಆಗುತ್ತೆ. ಪಕ್ಷದ ಹಣೆ ಬರಹವನ್ನು ಡಿಸೈಡ್ ಮಾಡೋದು ಇವರೇ, ಸಿಡಬ್ಲ್ಯೂಸಿ ಅವರೇ ಆನ್ ಪೇಪರ್. ಈ ಸಮಿತಿ ಪಕ್ಷ ಹೇಗೆ ಕೆಲಸ ಮಾಡುತ್ತೆ, ಪಕ್ಷದ ಹಣೆ ಬರಹ ಮುಂದೆ ಹೇಗಿರುತ್ತೆ ಅಂತ ಡಿಸೈಡ್ ಮಾಡುತ್ತೆ. ಪಕ್ಷದ ಸಂಘಟನೆ, ಉಳಿದ ಪಿಸಿಸಿ ಮತ್ತಿತರ ಸಮಿತಿಗಳನ್ನು ಕಂಟ್ರೋಲ್ ಮಾಡೋದು. ಪಿಸಿಸಿ ಅಂದರೆ ಪ್ರದೇಶ ಕಾಂಗ್ರೆಸ್ ಸಮಿತಿಗಳು ಬೇರೆ ಬೇರೆ ರಾಜ್ಯದ್ದು, ಅವುಗಳನ್ನು ಕಂಟ್ರೋಲ್ ಮಾಡೋದು, ಶಿಸ್ತು ಕ್ರಮ ಜರುಗಿಸೋದು ಸಿಡಬ್ಲ್ಯೂಸಿಯ ಕೆಲಸ ಆಗಿರುತ್ತೆ. ಚುನಾವಣೆಗೆ ಅಭ್ಯರ್ಥಿಗಳನ್ನು ಕೂಡ ಈ ಸಿಡಬ್ಲ್ಯೂಸಿನೇ ಫೈನಲ್ ಮಾಡುತ್ತೆ. ಈ ಸಮಿತಿಯ ಕೋರಂ 8 ಆಗಿರುತ್ತೆ. ಅಂದರೆ ಯಾವುದೇ ನಿರ್ಣಯಲ್ಲಿ ಅಂಗೀಕಾರ ಆಗಿ ಅದು ಲೀಗಲ್ ಡಿಸಿಷನ್ ಆಗಬೇಕು ಅಂದರೆ ಅಟ್ಲೀಸ್ಟ್ 8 ಸದಸ್ಯರಾದರೂ ಕೂಡ ಆ ಮೀಟಿಂಗಲ್ಲಿ ಹಾಜರಿರಬೇಕು ಸಿಡಬ್ಲ್ಯೂಸಿದು. ಇನ್ನು ಇದರ ಕೆಳಗೆ ಪಿಸಿಸಿ ಅಂದರೆ ಪ್ರದೇಶ ಕಾಂಗ್ರೆಸ್ ಸಮಿತಿಗಳು, ಯೂತ್ ಕಾಂಗ್ರೆಸ್, ಎನ್ಎಸ್ಯುಐ, ಮಹಿಳಾ ಕಾಂಗ್ರೆಸ್, ಟ್ರೇಡ್ ಯೂನಿಯನ್ ಕಾಂಗ್ರೆಸ್, ಕಿಸಾನ್ ಖೇತ್ ಮಜ್ದೂರ್ ಕಾಂಗ್ರೆಸ್, ಈ ರೀತಿ ಬೇರೆ ಬೇರೆ ಕಮಿಟಿಗಳು ಕೂಡ ಕಾಂಗ್ರೆಸ್ನ ಇತರ ಬ್ರಾಂಚ್ಗಳ ರೀತಿಯಲ್ಲಿ ಕೆಲಸ ಮಾಡ್ತವೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಕಾಂಗ್ರೆಸ್ ಪಾರ್ಟಿ ಬಗ್ಗೆ, ಅದರ ಆಂತರಿಕ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಬ್ರೀಫ್ ಆಗಿ ತಿಳಿಸ್ಕೊಡೋ ಪ್ರಯತ್ನ ಕರ್ನಾಟಕದವರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಅಧ್ಯಕ್ಷರಾಗಿರೋ ಈ ಸಂದರ್ಭದಲ್ಲಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.